ಶೋಲ್ಡರ್ ಡಿಸ್ಲೊಕೇಶನ್ಗೆ ಟ್ರೀಟ್ಮೆಂಟ್ ಆಗಿರೋದು ಇವತ್ತು ನೀವು ನೋಡ್ತಾ ಇದ್ದೀರಾ.
ನಿಂತ್ಕೊಳ್ಳಿ, ಸ್ಟಡಿ ನಿಂತ್ಕೊಳ್ಳಿ,
ಮೇಲೆ ಇರೋದು ವಿಡಿಯೋ ಬಂದು ಬಿಫೋರ್ ಟ್ರೀಟ್ಮೆಂಟು, ಟ್ರೀಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ.
ಹಿಂದಕ್ಕೆ ಹೋಗ್ಬೇಡಿ, ಹಿಂದಕ್ಕೆ ಹೋಗ್ಬೇಡಿ.
ಕೆಳಗಡೆ ಇರೋದು ವಿಡಿಯೋ ಅದನ್ನು ಮೂಳೆ ಕುಳಿಸಿದಾದ್ಮೇಲೆ ಇವರು ಯಾವ ಥರ ಪೇಯ್ನ್ ಕಮ್ಮಿ ಆಗಿ ಹೋಗ್ಬಿಟ್ಟು ವಾಕ್ ಮಾಡ್ತಾ ಇದ್ದಾರೆ ಅನ್ನೋದು ನೀವು ನೋಡ್ತಾ ಇದ್ದೀರಾ.
ಇದು ಒಳಗೆ ಹೋಗಲ್ಲ.
ಸೊ ಇವರು ಸ್ಟಾರ್ಟಿಂಗ್ ಬಂದಿರೋವಾಗ ಯಾವ ಥರ ಬಂದರು ಅನ್ನೋದು ಮುಂದಕ್ಕೆ ವಿಡಿಯೋ ನೋಡಿ ಗೊತ್ತಾಗುತ್ತೆ.
ಇದು ನೋಡಿ ಎಷ್ಟು ಹೋಗುತ್ತೆ. ಓಕೆ, ಬನ್ನಿ ಸರ್ ಒಳಗೆ ಕೂತ್ಕೊಳ್ಳಿ, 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 ಕೂತ್ಕೊಳ್ಳಿ. ಏನಾಗಿದೆ ಸರ್ ಇದು? ಹ್ಞೂ ಇದು ಹೇಳಿ ಸರ್, ಹೆಂಗಾಯ್ತು ಇವಾಗ ಇದು?
ಇವಾಗ ಆಟ ಆಡ್ಕೊಂಡಿದ್ವಿ, ಬರ್ತ್ಡೇ ನಮ್ಮ ಹುಡುಗನ್ಕ.
ಹಾಂ, ಬರ್ತ್ಡೇ ಸೆಲೆಬ್ರೇಷನು.
ಹಾಂ, ಅದಕ್ಕೆ ಕೇಕ್ ತಿನ್ಸಕ್ಕೆ ನಾ ಒಂದು ಹುಡುಗನ ಕುಜ್ಕೊಂಡಿದ್ದೆ, ಕೈ ಸ್ವಲ್ಪ ಇದಾಯ್ತು.
ಹಾಂ ಹಾಂ ಇದು ಎಷ್ಟು ಕಿತ್ತಾಗಿದೆ ನಿಮಗೆ ಈ ಥರ?
ಇದೊಂದು ಎರಡು ಸಾರಿ ಕಟ್ಟಾಕ್ಸ್ಕೊಂಡಿದ್ದೀನಿ, ನಾನೊಂದು ಎರಡು ಸಾರಿ ಎತ್ಕೊಂಡು ಎತ್ಕೊಂಡಿದ್ದೀನಿ.
ಹಾಂ, ಇವಾಗ ಒಂದು ಸೇರಿಸಿ ಐದು ಐದು ಕಿತ್ತ ಡಿಸ್ಲೊಕೇಶನ್ ಆಗಿರೋದು ಇದು.
ಐದು.
ಐದು ಕಿತ ಇವರಿಗೆ ಡಿಸ್ಲೊಕೇಶನ್ ಆಗಿದೆ, ಇವರೇ ಹೇಳಿರೋದು ನೀವು ಕೇಳಿದ್ದೀರಾ. ಇದು ರೀಕರೆಂಟ್ ಡಿಸ್ಲೊಕೇಶನ್ಸ್ ಏನಕ್ಕೋಸ್ಕರ ಆಗುತ್ತೆ ಅಂದರೆ, ಫಸ್ಟ್ ಕಿತ ಡಿಸ್ಲೊಕೇಶನ್ ಆಗಿರೋದನ್ನು ಇವರು ಪ್ರಾಪರಾಗಿ ಟ್ರೀಟ್ಮೆಂಟ್ ಮಾಡ್ದಿರ ಇರುವಾಗ ಪ್ರಾಪರಾಗಿ ಟ್ರೀಟ್ಮೆಂಟ್ ತಗೋಬಿಟ್ಟು ರೆಸ್ಟಲ್ಲಿ ಇಟ್ಕೊಂಡು ಇಲ್ದಿರ ಇರೋದ್ರಿಂದ ಇದು ರೀಕರೆಂಟು ಡಿಸ್ಲೊಕೇಶನ್ಸ್ ಆಗುತ್ತೆ. ಇದು ಡಿಸ್ಲೊಕೇಶನ್ಸ್ ಆಗೋದು ರೀಸನ್ ಏನಿರುತ್ತೆ ಅಂದರೆ, ಇದು ಅಲ್ಲಿರೋ ಲಿಗಮೆಂಟ್ಸ್ ಎಲ್ಲ ಲೂಸ್ ಆಗೋಗ್ಬಿಡ್ತದೆ, ಇಲ್ಲಾಂದರೆ ತುಂಬ ಸ್ಟ್ರೆಚ್ ಆಗೋಗ್ಬಿಟ್ಟಿರುತ್ತೆ, ಅದು ಗ್ರಿಪ್ಪು ಇಟ್ಕೊಂಡಿರಲ್ಲ ಅದು. ಸೊ ಅದು ಪದೇ ಪದೇ ಡಿಸ್ಲೊಕೇಶನ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಫಸ್ಟು ಕಿತ ಡಿಸ್ಲೊಕೇಶನ್ ಆಗಿರುವಾಗ ಟ್ರೀಟ್ಮೆಂಟ್ ಪ್ರಾಪರಾಗಿ ಮಾಡಬೇಕು. ಆದಮೇಲೆ ಇವರು ರೆಸ್ಟನ್ನು ಚೆನ್ನಾಗಿ ಇಟ್ಕೊಂಡಿರಬೇಕು. ಒನ್ ಇಯರ್ ತನಕ ಡಿಸ್ಲೊಕೇಶನ್ ಆಗದಿರ ಇವ್ರು ನೋಡ್ಕೊಂಡ್ರೆ ತುಂಬ ಕಮ್ಮಿ ಚಾನ್ಸಸ್ ಇರುತ್ತೆ ಪದೇ ಅದು ಡಿಸ್ಲೊಕೇಶನ್ ಆಗೋದಕ್ಕೆ.